ನಮಸ್ಕಾರ ಎಲ್ರಿಗೂ, welcome back to our YouTube channel ಹೂವಿನ ಲೋಕ. gruhalakshmi ಅಮೌಂಟು 2000 15ನೇ ಕಂತು ಬಿಡುಗಡೆ ಆಗಿದೆಯೋ ಇಲ್ವೋ, ಯಾರಿಗೆ ಬಂದಿದೆಯೋ ಇಲ್ವೋ ಅಂತ ಯಾರಿಗೆಲ್ಲ ಡೌಟ್ ಇತ್ತು ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಿನ್ನೆನೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನನಗೆ 2000 ಬರ್ತಾಯಿದೆ ಅಂತ ಎಲ್ಲ ಹೇಳಿದರು, ಮೊನ್ನೆಯಿಂದ ಬಿಡುಗಡೆ ಆಗಿದೆ ಅಂದ್ಬಿಟ್ಟು ಅದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋ ಹಾಕಿದ್ದೆ. ಬಟ್ ನಂದು gruhalakshmi ಅಮೌಂಟು ಪ್ರತಿ ತಿಂಗಳು ಬರ್ತಾಯಿತ್ತು, ನಿನ್ನೆ ನನಗೆ ಬಂದಿಲ್ಲ, ನಾಳೆ ಬರ್ಬೋದು ಅಂತ ನಾನು ಹೇಳಿದ್ದೆ. ಬಂದಿದೆಯಾ ಇಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದವರು ಅವ್ರಿಗೆಲ್ಲ thank you so much. ನಂದು gruhalakshmi ಅಮೌಂಟ್ ಬಂದು ಪ್ರತಿ ತಿಂಗಳು ಮಿಸ್ ಆಗದೆ ಬಂದಿದೆ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೆ. ಅದು ನನಗೆ ಪ್ರತಿ ತಿಂಗಳು ಬಂದಿದೆ, ಒಂದೇ ತಿಂಗಳು ಮಾತ್ರ ಮಿಸ್ ಆಗಿತ್ತು. ಆಮೇಲೆ ಅದು ಕೂಡ ಬಂತು. ಒಂದೇ ಸತಿ ನನಗೆ 4000 ಕ್ರೆಡಿಟ್ ಆಯಿತು. gruhalakshmi 2000 ಅಮೌಂಟ್ ಬಂದು ನನಗೆ ಇವತ್ತು ಬೆಳಗ್ಗೆ 9:30ಗೆ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು, ನನಗೂ 2000 ಬಂತು. ಬಟ್ ಏನು ಡೌಟ್ ಇತ್ತಂದರೆ 14 ಕಂತುವರೆಗೂ ಕೊಡ್ತಾರೆ, ಅದಾದಮೇಲೆ ಎಲೆಕ್ಷನ್ ಏನು ಇರೋದಿಲ್ಲ, ರಿಸಲ್ಟ್ ಏನು ಇರೋದಿಲ್ಲ, ಕೊಡ್ತಾರಾ ಇಲ್ವೋ?
ನಿಮಗೆ ಅಮೌಂಟ್ ಜಮಾ ಆಗಿರೋದನ್ನು ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ವಿತ್ ಪ್ರೂಫ್ ಸಮೇತ ಹಾಕಿರ್ತೀನಿ. ಇಲ್ಲಿ ಮೇಲ್ಗಡೆ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ.
ಯಾಕಂದರೆ ಇದು ವಿರೋಧ ಪಕ್ಷಗಳು ಮಾತಾಡೋತಿರೋ ಪ್ರಕಾರ ಇದು ಏನಾದರೂ ಎಲೆಕ್ಷನ್ ಇದ್ದರೆ ಇಲ್ಲ ಇವ್ರು ಇನ್ನೂ ಆಗಬೇಕು ಅಂದಾಗ ಮಾತ್ರ ಕೊಡ್ತಾರೆ, ಇಲ್ಲಾಂದರೆ ಕೊಡೋದಿಲ್ಲ.
ಟೈಮು, ಡೇಟು ಎಲ್ಲನೂ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ.
ಇದರಿಂದ ಸರ್ಕಾರಕ್ಕೆ ತುಂಬ ಹೊರೆ ಆಗುತ್ತೆ, ಇನ್ನು ಸ್ವಲ್ಪ ದಿನ ನಿಲ್ಲಿಸ್ಬಿಡ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನಾನು ಹಂಗೆ ಅಂದ್ಕೊಂಡಿದ್ದೆ ಕೊಡಲ್ವಂತ. ಬಟ್ ಮೊನ್ನೆಯಿಂದ ಅಕೌಂಟುಗೆ ದುಡ್ಡು ಬರ್ತಾ ಇದೆ ಅಂತ ಒಬ್ಬೊಬ್ಬರು ಹೇಳ್ತಾಯಿದ್ರು. ಸರಿ ನಾನು ಕೂಡ ಚೆಕ್ ಮಾಡೋಣ ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆಯವರು ನನಗೆ ಬಂದಿದೆ ಅಂತ ಹೇಳಿದ್ರು. ನನಗೆ ಬಂದಿರಲಿಲ್ಲ, ಬಟ್ ನನಗೆ ಪ್ರತಿ ತಿಂಗಳು ಬರ್ತಿರೋದ್ರಿಂದ ನನಗೆ ಬರ್ತಾ ಇಲ್ವ ಅನ್ನೋದೊಂದು ಭಯ ಇತ್ತು. ಬಟ್ ಇವತ್ತು ಬೆಳಗ್ಗೆ ನನ್ನ ಅಕೌಂಟ್ಗೆ 2000 ಕ್ರೆಡಿಟ್ ಆಗಿದೆ, ತುಂಬ ಖುಷಿ ಆಗ್ತಿದೆ. ನಾನು ಈ ಅಮೌಂಟು ಒಂದು ಗೋಲ್ಡ್ ಚೀಟಿಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೋದ ವಿಡಿಯೋದಲ್ಲೂ ಹೇಳಿದ್ದೀನಿ. ಅಂದರೆ ಗೋಲ್ಡ್ ಅಂಗಡೀಲಿ ಸ್ಕೀಮ್ ಇರುತ್ತಲ್ವ, ಏನಾದ್ರು ತೊಗೊಳ್ಳೋಣ, ಸೇವಿಂಗ್ಸ್ ಮಾಡೋಣ ಅಂದ್ಬಿಟ್ಟು 2000 2000 ನಾವು ಕಟ್ಟಿದ್ರೆ ಅವರು ನಮಗೆ ಬಡ್ಡಿ ಸೇರಿಸ್ಬಿಟ್ಟು ಕೊಡ್ತಾರೆ, ಇಲ್ಲಾಂದರೆ ವೇಸ್ಟೇಜು ಆಮೇಲೆ ಕೂಲಿ ಏನೂ ಹಾಕೋದಿಲ್ಲ ಅಂದ್ಬಿಟ್ಟು ಎರಡು ಥರ ಇರುತ್ತೆ. ನಾನು ಎಕ್ಸ್ಟ್ರಾ ಸೇರಿಸ್ಕೊಡೋದಕ್ಕೆ ಕಟ್ಟಿದೆ. ಹಾಗಾಗಿ ಈ ತಿಂಗಳು ನಾನು gruhalakshmi ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವಾಗಿಂದನೂ ನಾನು ಚೀಟಿ ಕಟ್ಟಿದ್ದೆ. ನಂದು ಈ ತಿಂಗಳಿಗೆ gruhalakshmiದು ಅಂದರೆ ಅಮೌಂಟ್ ಬಂದಿದೆ ಅಲ್ವಾ, 12 ತಿಂಗಳು ಕಟ್ಟಬೇಕು, ಒಂದು ವರ್ಷ ಕಟ್ಟಬೇಕು. ಅದು ಒಂದು ವರ್ಷ ಕಟ್ಟಿದ ಮೇಲೆ ಅವರು ಬಡ್ಡಿ ಸೇರಿಸ್ಬಿಟ್ಟು ಕೊಡ್ತಾರೆ. ನಾನು ಒಂದು ವರ್ಷ ಕಟ್ಟಿದ್ದೀನಿ, 24,000 ಆಗಿದೆ. ಅವರು ನನಗೆ 6,000 ಸೇರಿಬಿಟ್ಟು 30,000 ಕೊಡ್ತಾರೆ. 30,000ಕ್ಕೆ ಏನು ಬರುತ್ತೆ ಅಂತ ಗೊತ್ತಿಲ್ಲ, ಹೋಗಿ ತೊಗೋಬೇಕು. ತೊಗೊಂಡು ಬಂದಮೇಲೆ ನಾನು ಹಣನ ಅಂದರೆ gruhalakshmi ಅಮೌಂಟ್ನ ಏನಾದರೂ ನೆನಪಿಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಈ ಗೋಲ್ಡ್ ಚೀಟಿಗೆ ಹಾಕಿದ್ದೆ. ಏನು ತೊಗೊಂಡೆ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಕೊಡ್ತೀನಿ ಏನು ನಾನು ತೊಗೊಂಡೆ ಅಂತ. ಯಾಕಂದ್ರೆ ನಾನು ಹೋದ ವೀಡಿಯೋದಲ್ಲೂ ಹೇಳಿದ್ದೆ ಏನು ತೊಗೊತೀನಿ ಏನು ತೊಗೊತೀನಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನ ಏನು ತೊಗೊತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಬಟ್ ನನಗೂ ತುಂಬ ಖುಷಿಯಾಗಿದ್ದು, ನನಗೂ 2000 ಬಂದಿದೆ, ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ.
ಬಂದಿದ್ದು ತುಂಬ ಖುಷಿ ಆಯಿತು. ಯಾರಿಗೆಲ್ಲ ಬಂದಿದೆ ಅಮೌಂಟು, gruhalakshmi ಅಮೌಂಟು ಬಂದಿದೆ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ, ಯಾವ್ಯಾವ ಡಿಸ್ಟಿಕ್ ಬಂದಿದೆ ಅಂತ. ಆಲ್ಮೋಸ್ಟು ನಿನ್ನೆನೇ 75% ಎಲ್ಲ ಡಿಸ್ಟಿಕ್ಗಳಿಗೂ ಅಮೌಂಟ್ ಹೋಗಿದೆ, ಅಂದರೆ ಕ್ರೆಡಿಟ್ ಆಗಿದೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆದರೆ ಒಂದು ವಾರಕ್ಕೆ ಮೊದಲು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು gruhalakshmi ಅದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ತಾಯಿದ್ರು, ಈಗ ಯಾವುದಾದ್ರೂ ಗೌರ್ಮೆಂಟ್ ಜಾಬ್ ಇರೋರ್ಗು, ಸರ್ಕಾರಿ ನೌಕರರಿಗೂ ಕೂಡ ನಾವು ಮಂತ್ಲಿ ಮಂತ್ಲಿ ಒಂದೊಂದು ಸತಿ ಪೇಮೆಂಟ್ ಕೊಡೋಕೆ ಆಗಿರೋದಿಲ್ಲ. ಹಂಗಾಗ್ಬಿಟ್ಟು ಅವ್ರಿಗೆ ಪೇಮೆಂಟ್ ಕೊಡ್ದೇ ನಾವು ಇರೋದಿಲ್ಲ. ಒಂದೊಂದು ಸತಿ ಈ gruhalakshmi ಕೂಡ ಹಂಗೆ ಆಗುತ್ತೆ, ಕೊಡ್ತೀವಿ, ಬಟ್ ಪ್ರತಿ ತಿಂಗಳು ಕೊಡೋಕ್ಕೆ ಸಾಧ್ಯ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಮಿಸ್ ಅಂತೂ ಮಾಡಲ್ಲ ಅಂತ ಹೇಳಿದರು. ಆವಾಗೆಲ್ಲ ಹೇಳ್ತಾಯಿದ್ರು, ಹೌದು gruhalakshmi ಬಂದಾಗಲೇ ನಿಮ್ಮ ಮನೆಗೆ ಅಂತ ಅಂದ್ಕೊಳ್ಳಿ, ಯಾಕಂದರೆ 3 ತಿಂಗ್ಳಿಗೆ ಬರ್ಬೋದು, 4 ತಿಂಗ್ಳಿಗೆ ಬರ್ಬೋದು, 6 ತಿಂಗ್ಳಿಗೆ ಬರ್ಬೋದು, ಇಲ್ಲ ಬರ್ದೇನೆ ಇರ್ಬೋದು, ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ನಿಮ್ಮ ಮನೆಗೆ ಬಂದಾಗಲೇ gruhalakshmi, ಇಲ್ಲಾಂದರೆ ಇಲ್ಲ ಅಂತ. ಬಟ್ ಪ್ರತಿ ತಿಂಗಳು ಕರೆಕ್ಟಾಗಿ ಅಕೌಂಟ್ಗೆ ಬಂದು ಅಮೌಂಟ್ ಕ್ರೆಡಿಟ್ ಆಗಿದ್ದು ನೋಡಿ ನನಗೂ ತುಂಬಾ ಖುಷಿ ಆಯಿತು. ಅನ್ನ ಭಾಗ್ಯನೂ ಅಷ್ಟೇ, ನನಗೆ ಒಂದು ತಿಂಗಳು ಅಮೌಂಟ್ ಕೂಡ ಮಿಸ್ ಆಗಿಲ್ಲ. ಪ್ರತಿ ತಿಂಗಳು ಅನ್ನಭಾಗ್ಯ ಅಮೌಂಟ್ ಕೂಡ ನಮಗೆ ಬಂದಿದೆ. ಹಂಗಾಗಿ ನನಗೆ ತುಂಬ ಖುಷಿ ಆಯಿತು. ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಜೊತೆಗೆ ಇನ್ನೊಂದು ವಿಷಯನೂ ಹೇಳ್ತೀನಿ. ಯಾರಾದರೂ ಹಳ್ಳೀಲಿದ್ದೀರಾ, ಈಗ ನಮಗೆ ಫ್ರೀಯಾಗಿ ಟೈಲರಿಂಗ್ ಕ್ಲಾಸು ಕಲಿಬೇಕು, ಎಂಬ್ರಾಯ್ಡ್ರಿ ಕಲಿಬೇಕು, ಆಮೇಲೆ ಫ್ಯಾಷನ್ ಡಿಸೈನಿಂಗ್ ಕಲಿಬೇಕಂತ ಅಂದರೆ ಕೆನರಾ ಬ್ಯಾಂಕ್ ವತಿಯಿಂದ, ಆಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಶಿಕ್ಷಣ ಸಂಸ್ಥೆ ವತಿಯಿಂದ ರುಡ್ಸೆಟ್ ಸಂಸ್ಥೆ ಫ್ರೀಯಾಗಿ ಹೊಲಿಗೆ, ಆಮೇಲೆ ಅಂದರೆ ಹೊಲಿಗೆ ಅಂದರೆ ಟೈಲರಿಂಗು ಕ್ಲಾಸ್, ಆಮೇಲೆ ಫ್ಯಾಷನ್ ಡಿಸೈನಿಂಗ್, ಆಮೇಲೆ ಎಂಬ್ರಾಯ್ಡ್ರಿ ಫ್ರೀಯಾಗಿ ಹೇಳ್ಕೊಡ್ತಾರಂತೆ. ಇದು ಬಂದು ನೆಲಮಂಗ್ಲ, ಬೆಂಗಳೂರು ಅಂತ ಅಂದರೆ ಅರ್ಶಿನಕುಂಟೆ, ನೆಲಮಂಗ್ಲ ಆ ಕಡೆ ಸೈಡಲ್ಲಿ ಬರುತ್ತೆ ಈ ಕಂಪ್ನಿ. ಅಲ್ಲಿ ನಿಯರೆಸ್ಟ್ ಯಾರು ವಿಲೇಜಲ್ಲಿ ಅಂದರೆ 18ರಿಂದ ಮೇಲ್ಪಟ್ಟು ವರ್ಷದವರು, 60 ವರ್ಷದವರೆಗೂ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರು ಕಲಿಬೋದು. ಕಲಿಬೇಕು ಆಸಕ್ತಿ ಇರೋರು, ನನಗೆ ಕಲಿಬೇಕು, ನನಗೆ ಇಂಟ್ರೆಸ್ಟ್ ಇದೆ ಅಂದರೆ ಇದೊಂದು ಒಳ್ಳೆಯ ಅವಕಾಶ. ಯಾಕಂದರೆ ಅವರು ಫ್ರೀಯಾಗಿ ಇದನ್ನು ನಿಮಗೆ ಹೇಳ್ಕೊಡ್ತಾರಂತೆ. ನಾನು ಇದನ್ನು ಒಂದು ಇದರಲ್ಲಿ ನೋಡಿದೆ, ಒಂದು ನ್ಯೂಸ್ ಪೇಪರಲ್ಲಿ ನೋಡಿದೆ, ಹಾಗಾಗಿ ಮಾಹಿತಿ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬಂದು ಈಗ ಹಳ್ಳೀಲಿ ಇರ್ತಾರೆ, ಅವ್ರೇನೋ ಒಂದು ಮಾಡೋಣ ಅಂದ್ಕೊಂಡಿರ್ತಾರೆ, ಅವ್ರಿಗೆ ಕೆಲಸ ಇರೋದಿಲ್ಲ, ಬಟ್ ದುಡ್ಡು ಕೊಟ್ಬಿಟ್ಟು ಕಲಿಯೋಕ್ಕಾಗೋದಿಲ್ಲ, ಅಂಥವ್ರಿಗೆ ಇದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಹೋಗ್ಬಿಟ್ಟು ನೀವು ಕಲಿಬೋದು. ಬಟ್ ಇದಕ್ಕೆ ಏನು ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಆಮೇಲೆ BPL card ಇರಬೇಕು, ಆಮೇಲೆ BPL card ಆಯಿತಾ, ಆಧಾರ್ ಕಾರ್ಡ್ ಆಯಿತಾ, ಆಮೇಲೆ ನರೇಗಾ ಕಾರ್ಡು ಅಂದರೆ ಉದ್ಯೋಗ ಖಾತ್ರಿ ಯೋಜನೆಗೆ ಒಂದು ಕಾರ್ಡ್ ಕೊಡ್ತಾರಲ್ವ, ಮೋಸ್ಟ್ಲಿ ಅದೇ ಅಂದ್ಕೊತೀನಿ ನರೇಗಾ ಕಾರ್ಡ್ ಅಂದರೆ. ಅದನ್ನು ತಗೊಂಡೋಗ್ಬಿಟ್ಟು ನೀವು ಆ ಸಂಸ್ಥೆ ಹತ್ರ ಹೋಗ್ಬಿಟ್ಟು ಕೊಟ್ಬಿಟ್ಟು ಒಂದು ತಿಂಗಳ ಕಾಲ ಇದು ಟ್ರೈನಿಂಗ್ ಕೊಡ್ತಾರೆ. 1 ಮಂತ್ ಉಚಿತವಾಗಿ ಟ್ರೈನಿಂಗ್ ಕೊಡ್ತಾರೆ. ಯಾರ್ಯಾರು ಹತ್ರ ಇದ್ದೀರಾ ಪ್ಲೀಸ್ ಹೋಗ್ಬಿಟ್ಟು ಈ ಅವಕಾಶನ ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಏನಾದರೂ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು.